ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ ಅಂತ ಘೋಷಣೆ ಕೂಗಿ ಪ್ರತಿಭಟನೆ. E5 ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ತಹಶೀಲ್ದಾರ್ ವೆಂಕಟೇಶಪ್ಪ ಅವರು ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಯಲ್ಲಿ ಬೇಜವಾಬ್ದಾರಿ ವರ್ತನೆ ತೋರೋದರ ಮೂಲಕ ಅವಮಾನ ಎಸಗಿದ್ದಾರೆ ಅಂತ ಒಕ್ಕಲಿಗ ಸಮುದಾಯದ ಯುವ ವೇದಿಕೆ ಮುಖಂಡ ರಾಕೇಶ್ ಗೌಡ ನೇತೃತ್ವದಲ್ಲಿ ಆಕ್ರೋಶ ಹೊರಹಾಕಿದರು. ಪಟ್ಟಣದ ತಾಲೂಕು ಆಡಳಿತ ಭೀಮ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಆಯೋಜನೆ ವಿರುದ್ಧ ಆಕ್ರೋಶ ಹೊರಹಾಕಿ ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಕೆಂಪೇಗೌಡರು ಒಂದು ವರ್ಗ ಸಮುದಾಯದ ನಾಯಕರಲ್ಲ, ನವನಾಡು ನಿರ್ಮಾಣದ ದೂರದೃಷ್ಟಿಯ ಅಭಿವೃದ್ಧಿಯ ಅದಮ್ಯ ಚೇತನ. ಇವರ ಜಯಂತಿಯನ್ನ ವಿಶ್ವವ್ಯಾಪಿ ಸಂಭ್ರಮ ಸಡಗರಗಳಿಂದ ಆಚರಣೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪರವರ ಬೇಜವಾಬ್ದಾರಿ ವರ್ತನೆಯಿಂದ ಸರಳ ಆಚರಣೆಯ ನೆಪದಲ್ಲಿ ಅವಮಾನ ಎಸಗಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ! ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ರಾಷ್ಟ್ರೀಯ ಹಬ್ಬಗಳ ಸಮಿತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ ರೀ, ನಾನು ಹೇಳು ಒಂದು ನಿಮಿಷ. ಅವ್ರ ಉದ್ದೇಶ ಏನು? ನೀವೊಂದು ಸ್ಟ್ಯಾಚ್ಯೂನ ಕ್ಲೀನ್ ಮಾಡಿಸಿಲ್ಲ, ನಂಬರ್ 1. ನಂಬರ್ 2, ಮುಖಂಡರಿಗೆ ಹೇಳಿಲ್ಲ. ಇದು ಸಿಂಪಲ್ ಅಪ್ಪ, ಇದು ದೊಡ್ಡ ಸರ್ಕಾರಿ ಅಲ್ಲ ರೀ, ಇದು ವೆರಿ ಸಿಂಪಲ್.
ಎಲ್ಲ ತಾಲೂಕು ಆಫೀಸ್, ಲೈಟಿಂಗ್ ಇಲ್ಲ.
ಇಲ್ಲೆಲ್ಲ ಅಧ್ಯಕ್ಷ.
ನಿಮ್ಮ ಆಫೀಸರ್ಗೆ ಹೇಳಿ ಕ್ಲೀನ್ ಮಾಡ್ಸೋದು.
ಮುಖ್ಯವಾದ ಮುಖಂಡರಿಗೆ ನಾವು ಕರೆ ಮಾಡಿ ತಿಳಿಸ್ಬೋದು.
ಮುಖ್ಯವಾದವ್ರು ಯಾರು ಸರ್? ನಾವೇ ಸರ್ ಮುಖ್ಯವಾಗಿರೋರು. ಸರ್ ಮುಖ್ಯವಾಗಿರೋರು ಈ ತಾಲೂಕು ಆಫೀಸ್ಗೆ ಕೌನ್ಸಿಲರ್ ನಾನು.
ಈಗ ಇರಿ.
ನಾವೇ ಮುಖ್ಯ ಅಲ್ವಾ?
ಅವ್ನು ಏನೇ ಏರಿಯಾ ಕೌನ್ಸಿಲರು, ಸರ್ಕಾರಿ ನೌಕರ ಸಂಘದ
ಇನ್ಯಾರು ನಮ್ಗಿಂತ ಲೀಡರ್ ಯಾರು? ಇಲ್ಲಿ ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷ ಇದ್ದಾರೆ, ಇಲ್ಲಿ ಅಧ್ಯಕ್ಷರು.
ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷರು ಅಲ್ವಾ? ನಾನು ಯಾರು ಕರಿಬೇಡ ಅಂತ ಹೇಳಿಲ್ಲ. ಕೆಂಪೇಗೌಡ ಸ್ಟ್ಯಾಚ್ಯೂ ಇಲ್ಲ ಅಂತ ಅಲ್ರಿ.
ಫೋನ್ ತೆಗೆದಿಲ್ಲ ಸರ್, ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ ಸರ್.
ಯಾರು ಫೋನ್ ತೆಗ್ದಿಲ್ಲ? ಯಾರು ಮಾಡಿ?
ಅಣ್ಣ, ಫೋನ್ ಮಾಡಿದ್ರಿ.
ಪರಿಶೀಲನೆ ಮಾಡಿ ನಾನು.
ಅಣ್ಣ, ಫೋನ್ ಮಾಡಿದ್ದೀರಾ, ತೆಗ್ದಿಲ್ಲ. ಹೂ ಹಾಕ್ಸಕ್ಕೆ ಅಣ್ಣ, ಅಲ್ಲಿ ಡೆಕೋರೇಷನ್ ಮಾಡ್ಸಕ್ಕೆ ಅಣ್ಣ ಬಾಧೆ.
ಎಲ್ಲ
ಡೆಕೋರೇಷನ್ ಮಾಡಕ್ಕೇನು?
ನಮ್ಮ ಸರ್ಕಾರದಿಂದ 20,000 ಬರುತ್ತೆ, ಅದರಲ್ಲಿ ಏನು
ಸರ್, 20,000, 10,000 ಹೂವು ಹಾಕಿ ಸರ್.
ಗ್ರಾಂಟ್ ಆಗಿ ಮಾಡಿ ಅಂದ್ರೆ ನಮ್ಮ ಹತ್ರ ಆರ್ಥಿಕ ಸಂಪನ್ಮೂಲ ಇರಲ್ಲ.
ಎಲ್ಲ ಇದಕ್ಕೂ ಲೈಟಿಂಗ್ ಹಾಕ್ಸಿರಲ್ಲ.
ಸರ್, 20,000 ಕೊಟ್ಟಿದಾರಲ್ಲ, 20,000 ಕೊಟ್ಟಿದಾರಲ್ಲ, ಏನೇನು ಮಾಡಿಲ್ಲ? 10,000 ರೂಪಾಯಿ ಹೂವು ಹಾಕಿದ್ರೆ ಜಾಸ್ತಿ ಆಗುತ್ತೆ ಅಲ್ಲಿ.
ಸರಳವಾಗಿ ಇರಲಿ.
ಸರಳವಾಗೇ ಇರ್ಲಿ. ಒಂದು ಅಲ್ಲಿ ಒಂದು ಹೂವು ಹಾಕಿದ್ದೀರಾ, ಒಂದು ಡೆಕೋರೇಷನ್, ಒಂದು ಕ್ಲೀನ್ ಮಾಡೋದು.
ಅದನ್ನ ಕೇಳ್ತಾ ಇರೋದು.
ಅವ್ರು ಅವಾಗಿಂದ ಕ್ಷಮೆ ಕೇಳ್ತಾರೆ, 10 ಸಲ ಕೇಳ್ತಾರೆ, ನೀವ್ ಯಾಕೆ ಕೇಳ್ತೀರಾ?
ಅವ್ರ ಕ್ಷಮೆ ಕೇಳಕ್ ಆಗ ಬಾದ ಅಂದ್ರೆ ಅಣ್ಣ ಮೈನ್ ರೋಡ ಕೂತ್ಕೊಳ್ಳೋಣ, ರಾಷ್ಟ್ರ ರೋಡಲ್ಲಿ ಕೂತ್ಕೊಳ್ಳೋಣ ನಡೀರಿ, ರೋಡಲ್ಲಿ ಕೂತ್ಕೊಳ್ಳೋಣ ನಡೀರಿ, ಬಿಸಿಲಲ್ಲೇ ಕೂತ್ಕೊಳ್ಳೋಣ, ಏನ್ ತೊಂದ್ರೆನಿಲ್ಲ.
ಹಾ, ನಾವ್ ಅಲ್ಲೇ ರೋಡಲ್ಲಿ ಕೂತ್ಕೊಳ್ಳೋಣ ನಡ್ರಪ್ಪ, ಇಲ್ಲಿ ಬೇಡ, ರೋಡಲ್ಲಿ ಕೂತ್ಕೊಳ್ಳೋಣ ನಡ್ರಿ. ಹಾ, ಅವ್ರೇನು ಮಾಡಿಲ್ಲ, ಅವ್ರು 10 ಸಲ ಕ್ಷಮೆ ಕೇಳ್ತಾರೆ, ನಾನ್ ಕ್ಷಮೆ.
ಏ ಆಯ್ತು ಬಿಡ್ರಿ. ಈಗ ಏನ್ ನಿಮ್ ಲೋಪದೋಷಗಳಾಗಿದೆ ನಾನು ಜಿಲ್ಲಾಧಿಕಾರಿ ತರ್ತೀನಿ, ದಯಮಾಡಿ ಎದ್ದೇಳಿ ನಡ್ರಿ.
ಮುಂದಿನ ಬಾರಿ MLA
ನಡ್ರಿ.
ದೋಷಗಳಂತ ನಾನು ಪರಿಶೀಲನೆ ಮಾಡ್ತೀನಿ. ಇಲ್ಲಿ ತಾಲೂಕಲ್ಲಿ ರಾಷ್ಟ್ರೀಯ ಹಬ್ಬಗಳ
ಸರ್, ಲೋಪದೋಷ ಆಗ ಡಾಕ್ಯುಮೆಂಟ್ ಏನು ಹೆಚ್ಚು ಕಮ್ಮಿ ಆಗಿಲ್ಲ ಸರ್ ಇಲ್ಲಿ.
ಏನ್ ಪರಿಶೀಲನೆ ಮಾಡ್ತೀರಾ?
ಅಲ್ಲ ಸರ್, ಏನೋ ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಆಗಿದೆ, ಲೋಪದೋಷ ಹುಡುಕ್ಬೋದು.
ಸರ್
ಇಲ್ಲಿ ಡೈರೆಕ್ಟ್ ಕಣ್ ಮುಂದೆ ನಡೀತಾರೆ, ನೀವು ಮತ್ತೆ ಏನು ಹುಡುಕ್ತೀರಾ ಹೋಗಿ?
ಈಗ ಇಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ ತಾಲೂಕು ಆಡಳಿತದಲ್ಲಿ.
ಸರ್, ಯಾರ ಅಧ್ಯಕ್ಷರು? ಯಾರ ಅಧ್ಯಕ್ಷರು?
ನಾನೆಲ್ಲರನ್ನೂ ಒಂದು ಸಭೆ ಕರೆದು ಏನಾಗಿದೆ ಏನಂತ ಲೋಪದೋಷಗಳನ್ನ ಮತ್ತೆ ಅದೇ ಅವ್ರನ್ನು ಎಲ್ಲ ಎಲ್ಲರೂ ನಾನು ವಿಚಾರಣೆ ಮಾಡಬೇಕಾಗುತ್ತೆ.
ನಿಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಇತ್ತಲ್ಲ, ಅವ್ರೇನಾದ್ರು ಒಬ್ರು ಇಲ್ಲ, ಅಡ್ರೆಸ್ಗೆ ಒಬ್ರು ಬಂದಿಲ್ಲ, ಒಬ್ರು ಬಂದು ಒಂದು ಹೂವಿನಾರ ಹಾಕಿದ್ರ ಅಲ್ಲಿ?
ಸಡನ್ ನಾನೆಲ್ಲ ಒಂದೇ ಸರಿ ನಾನು ನಿರ್ಧಾರ ಹೇಳೋಕ್ಕಾಗಲ್ಲ. ದಯವಿಟ್ಟು ಸಮಯಾವಕಾಶ ಕೊಡಿ,
ಅಲ್ಲ ಸರ್, ಒಂದೇ ಸಲ ಹೇಳಕ್ಕಾದ್ರೆ ಇವತ್ತೇ ಸರ್ ಇರೋದು ಕೆಂಪೇಗೌಡ ಜಯಂತಿ. ನೀವು ನೆಕ್ಸ್ಟ್ ಟೈಮ್ ನಾವು ಇನ್ನ ಮತ್ತೆ ನಾಳೆ ಮಾಡೋಕ್ಕಾಗುತ್ತಾ, ನಾಳಿದ್ದು ಮಾಡೋಕ್ಕಾಗುತ್ತಾ?
ಸಮಯಾವಕಾಶ ಕೊಡಿ, ನಾನು ಅದನ್ನು ಪರಿಶೀಲನೆ ಮಾಡ್ತೇನೆ.
ಇವಾಗ ನೀವು ಆನ್ಸರ್ ಮಾಡ್ಬೇಕು. ಕೆಂಪೇಗೌಡ ಜಯಂತಿ ದಿವಸ ನೀವು ಹೇಳಿದ್ರೆ ನೀವು ಏನಕ್ಕೆ ಇದೆಲ್ಲ ಆಯ್ತು ಅಂತ ನೀವು ಹೇಳಿದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಯಾವ ಹಂತದಲ್ಲಿ ಲೋಪದೋಷ ಇದನ್ನು ಪರಿಶೀಲನೆ ಮಾಡ್ಬೇಕಲ್ವಾ?
ಕಾಣಲ್ವಾ? ಕಾಣ್ತಾ ಇಲ್ವಾ ನಿಮ್ಗೆ?
ಇಲ್ಲೇ ಕಾಣ್ತಾ ಇದಲ್ಲ ಸರ್, ಇಲ್ಲೇ ಕಾಣ್ತಾ ಇದೆಯಲ್ಲ,
ಹಾ, ಇವಾಗ ಇವ್ರಣ್ಣ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಇದಲ್ಲ, ಅವ್ರನ್ನ ಕರೀರಿ, ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕರೀರಿ, ನಾವು ಅವ್ರ ಹತ್ರನೂ ಮಾತಾಡ್ತೀರಿ.
ಇಲ್ಲೇ ಕರೀರಿ, ಅಲ್ಲಿವರೆಗೂ ಹೋಗಲ್ಲ.
ಇಲ್ಲೇ ಕರೀರಿ ಸರ್, ನಾವು ಹೋಗೋದಿಲ್ಲ, ನಾವು ಹೋಗಿ ಎತ್ತಂತೂ ಹೋಗೋದಿಲ್ಲ. ಅವ್ರು ಬರ್ಬೇಕು, ಆನ್ಸರ್ ಮಾಡೋರು ಇಲ್ಲೇ ಕೂತಿರ್ತೀವಿ ನಾವು.
ಇನ್ನೂ ಜನ ಜಮಾಯಿಸ್ತಾ ಇದ್ದಾರೆ, ಇನ್ನೂ ಬರ್ತಾರೆ.
ಇನ್ನ ಕರಿತಾ ಇದ್ರೆ ಎಲ್ಲ ಬರ್ತಾರೆ, ಇನ್ನ ದೊಡ್ಡದಾಗಿ ಮಾಡ್ತೀವಿ. ಅವ್ರು ಬರ್ಲಿ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಯಾರ್ಯಾರಿದಾರೋ ಅವರೆಲ್ಲ ಬಂದ್ರೆ ಅವ್ರು ಆನ್ಸರ್ ಮಾಡ್ಲಿ ನಮ್ಗೆ, ನಾವು ಮಾತಾಡ್ತೀರಿ. ಏನ್ ಅವಮಾನ ಮಾಡ್ತಾ ಇದ್ದಾರೆ ನೀವು ಕೆಂಪೇಗೌಡರಿಗೆ? ಕೆಂಪೇಗೌಡರು ಒಂದ್ ಕ್ಯಾಸ್ಟ್ಗಲ್ಲ ಸರ್, ಎಲ್ಲಾ ಕ್ಯಾಸ್ಟ್ಗೂ ಸೀಮಿತ ಅವರು.